ನಮಸ್ತೆ ಎಂ ಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಆ ಕುಟುಂಬ ರಾಜಕಾರಣಿಗಳು ಉತ್ತರ ಕರ್ನಾಟಕದ ಜೊತೆ ಯಾವ ರೀತಿ ನಡೆದುಕೊಂಡಿದ್ದಾರೆ ನೀರಾವರಿ ವಿಚಾರದಲ್ಲಿ ಬಹಳ ದೊಡ್ಡ ದ್ರೋಹವಾಗಿದೆ ಬಿಜೆಪಿಯಲ್ಲಿ ಎಷ್ಟು ಜನ ಮುಖ್ಯಮಂತ್ರಿಯಾಗಿದ್ದಾರೆ ಎಲ್ಲರೂ ಕೂಡ ಉತ್ತರ ಕರ್ನಾಟಕದವರ ಆಶೀರ್ವಾದದಿಂದ ಆಗಿದ್ದು ಆದರೆ ಉತ್ತರ ಕರ್ನಾಟಕಕ್ಕೆ ದ್ರೋಹ ಮಾಡ್ತಾರೆಂದು ಶಾಸಕ ಬಸನಗೌಡ ಯತ್ನಾಳ್ ಹೇಳಿದರು ಹುಬ್ಬಳ್ಳಿಯಲ್ಲಿ ಮಾತನಾಡಿ ಬೆಂಗಳೂರಲ್ಲಿ ಮತ್ತೊಂದು ಇಂಟರ್ ನ್ಯಾಷನಲ್ ಏರ್ಪೋರ್ಟ್ ಮಾಡ್ತಾರಂತೆ ಧಾರವಾಡ ಬೆಳಗಾವಿ ಗಂಟೆ ನ್ಯಾಷನಲ್ ಏರ್ಪೋರ್ಟ್ ಮಾಡಲಿ ಸರ್ಕಾರ ಗ್ಯಾರಂಟಿಗಾಗಿ ಸಾಲ ತೆಗಿತಾ ಇದೆ ಇನ್ನೊಂದು ಲಕ್ಷ ಕೋಟಿ ಸಾಲ ತೆಗಿರಿ ಕೃಷ್ಣ ಮೇಲ್ದಂಡೆ ಮುಗಿದೇ ಹೋಗುತ್ತೆ ರೈತರಿಗೆ ಹತ್ತು ಗಂಟೆ ಕರೆಂಟ್ ಕೊಟ್ಬಿಡಿ ಅವರೇ ನಿಮಗೆ ದಾನ ಮಾಡ್ತಾರೆ ಗ್ಯಾರಂಟಿ ಬೇಕಾಗಿಲ್ಲ ಎಂದಿದ್ದಾರೆ ಕೆಲವೊಂದು ಮಂದಿ ಆ ಕುಟುಂಬದ ಯಾವ ರೀತಿ ನಮ್ಮ ಜೊತೆ ನಡ್ಕೊಂಡಾರು ಉತ್ತರ ಕರ್ನಾಟಕದ ನೀರಾವರಿ ವಿಚಾರದಲ್ಲಿ ಭಾಳ ದೊಡ್ಡ ದ್ರೋಹ ಆಗಿದೆ ನಮಗೊಂದು ರೂಪಾಯಿ ಕೊಡಲಿಲ್ಲ ಅವರು ಮುಖ್ಯಮಂತ್ರಿ ಇದ್ದಾಗ ಅರೇ ಉತ್ ಯಾರು ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಇವರು ಬಿ ಜೆ ಪಿ ಎಷ್ಟು ಮಂದಿ ಮುಖ್ಯಮಂತ್ರಿ ಅವರೆಲ್ಲ ಉತ್ತರ ಕರ್ನಾಟಕದ ಆಶೀರ್ವಾದದಿಂದ ಉತ್ತರ ಕರ್ನಾಟಕದಾಗ ಜೋರು ಬಂದಾಗನೇ ಅವ್ರು ನಾವಿದ್ರು ನಾವಿದ್ರೆ ಮತ್ತೆ ಸಾವಿರ ಹೇಳಿ ಅವ್ರ ಮುಂದೆ ಪಾಯಿಲ್ ತಗೊಂಡು ನಿಂದಿರುವುದು ನಮ್ಮವ್ರು ಮುಖ್ಯಮಂತ್ರಿ ಆಗಿದ್ದರು ಬೊಮ್ಮಾಯಿಯವರಾಗಿದ್ದರು ಜಗದೀಶ್ ಶೆಟ್ಟರ್ ಏನು ಮಾಡೋದು ದುರ್ದೈವ್ ಅಂದ್ರೆ ಎಷ್ಟು ನೀರಾವರಿಗೆ ಆದ್ಯತೆ ಇದೆ ಗೊತ್ತೆ ನೋಡಿರಿ ಇನ್ನು ಇನ್ನೇನೊಂದು ಏನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತಾ ಇರ್ತದೆ ಬೆಂಗಳೂರಿಗೆ ನಮ್ಮ ಮನೆ ವಿಧಾನಸಭಾದಾಗ ಹೇಳಿದೆ ಅಲ್ಲಪ್ಪ ಬೆಂಗಳೂರು ಬೆಳಗಾವಿ ಅಧಿವೇಶನದಾಗ ಹುಬ್ಬಳ್ಳಿ ಬೆಳಗಾವಿ ಬೆಳಗಾವ್ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿರಿ ಈ ಭಾಗ ಬೀಳತದ ನೀವು ಹಳ್ಳಿ ಮಿಳ್ಳಿ ಹೋಗಿ ಅಲ್ಲೇ ಈಗ ಒಂದು ಐತಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಐತಿ ಇನ್ನೊಂದು ಮೊದಲನೇ ಹಳ್ಳಿ ಏರ್ಪೋರ್ಟ್ ಐತಿ ಮತ್ತು ಉತ್ತರ ಕರ್ನಾಟಕ ಡೆವಲಪ್ ಯಾವಾಗ ಆಗೋದು ಯಾವಾಗ ನೀರಾವರಿ ಆಗಬೇಕು ಸುಮಾರು ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ ಏನು ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಎಫ್ ಥರ ಮಾಡಿದ್ರೆ ಇವತ್ತು ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ತೆಗೆದಿರಿ ಗ್ಯಾರಂಟಿ ಸಲುವಾಗಿ ಅದ್ರಾಗ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಬರೀ ಗ್ಯಾರಂಟಿಗೆ ಹೋಗ್ತದೆ ನಾ ಸರ್ಕಾರಕ್ಕೆ ಮೊನ್ನೆ ವಿಧಾನಸಭದಾಗ ಹೇಳಿದ್ದು ಗ್ಯಾರಂಟಿ ಸಲುವಾಗಿ ನೀವು ಸಾಲ ತೆಗೀಲಕತ್ತೀರಿ ಒಂದು ಲಕ್ಷ ಹತ್ತು ಸಾವಿರ ಯಾರು ಜನರ ಮೇಲೆ ಏರ್ಲಕತ್ತಿರಿ ಅದ್ರ ಜೊತೆಗೆ ಇನ್ನೊಂದು ಲಕ್ಷ ರೂಪಾಯಿ ಸ ಇನ್ನೊಂದು ಲಕ್ಷ ಕೋಟಿ ಸಾಲ ತೆಗೀರಿ ಮೇಲ್ದಂಡೆ ಮುಗಿದು ಹೋಗ್ಬಿಡ್ತದ ನಿಮಗೆ ಬಿಕ್ಕಿ ಬಿಡೋದು ಬಂದಾಗ್ತದೆ ನಾವೇನು ನಿಮಗೆ ಹವಾಮಾನ ನೀರಾವರಿ ಆಗಿಬಿಡ್ತಂದ್ರೆ ಕರೆಂಟ್ ಒಂದು ಹತ್ತು ತಾಸು ಕೊಟ್ಟರೆ ರೈತರಿಗೆ ಯಾವ ನಿಮ್ಗೆ ಗ್ಯಾರಂಟಿನೇ ಬೇಕಿಲ್ಲ ಅವರೇ ನಿಮ್ಗೆ ದಾನ ಮಾಡ್ತಾರೆ ಯಾಕಂದ್ರೆ ನಮ್ಮ ಬಿಜಾಪುರದವ್ರು ದಾನ ಮಾಡಿ ನಿಮ್ಗೆ ಇಂದಿರಾ ಗಾಂಧಿ ಅವ್ರಿಗೆ ನಿಜಲಿಂಗಪ್ಪನವ್ರು ಬಂಗಾರದಿಂದ ತುಗಿವಿ ಇಂಡಿಯಾ ಚೀನಾ ವಾರ್ನಾಗ ಬರಗಾಲ್ ಬರಗಾಲ ಮತ್ತು ಅವಾಗ ಏನೂ ಇದ್ದಿದ್ದಿಲ್ಲ ಅಂಥದ್ರಾಗ ಬಂಗಾರ ಕೊಟ್ಟಿವಿ ನಾವು ನಾ ಇದೇ ಹೇಳೋದು ಉತ್ತರ ಕರ್ನಾಟಕದಲ್ಲಿ ಏನು ಆಗ್ತಾ ಆಗ್ತಾಯಿದೆ ಇದು ಧ್ವನಿ ಎತ್ತಾಯಿದ್ದೀವಿ ಹಿಂದೂಗಳ ಕೊಗ್ಗಲಿ ಆಗ್ತಾ ಇದೆ ಇವತ್ತು ರಾಜ್ಯದಲ್ಲಿ ಬರೀ ಒಂದು ಟ್ವಿಟರ್ನಾಗ ಇದು ಮಾಡಿ ನೀನೆ ನಾನು ಭಾಳ ಘಡಕ್ಕೆ ಒಂದು ಇದು ಕೊಟ್ಟಿದ್ದಕ್ಕೆ ಓಡಿ ಹೋಗಿ ನಮ್ಮ ಅಧ್ಯಕ್ಷ ಅಲ್ಲಿ ಭೇಟ ಅಂದ್ರೆ ಎಲ್ಲಿಯೂ ಹೋಗೋದೇ ಇಲ್ಲ ನಾಪತ್ತೆ ಅಂದರೆ ಹಿಂದೂಗಳು ಇಲ್ಲೇ ಹುಬ್ಬಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಹೋಗಿ ಹೊಡಿದ್ರು ಇಲ್ಲೇ ಇಲ್ಲೇ ಮಹಾನ್ ಮಹಾನ್ ನಾಯಕರಿದ್ದರು ಯಾಕೆ ಒಂದು ನಾಲ್ಕು ಕೌಂಟ್ರ್ ಮಾಡಿ ಹೊಡೆತಾನೆ ಹೊಡೆದ್ರೆ ಅವನು ಯಾವ ಮುಲ್ಲ ಆ ಜೀಪ್ ಬ್ಯಾಂಕ್ ನಿಂತು ಭಾಷಣ ಮಾಡಿದ್ದರೆ ಅವನಿಗೆ ಬಿಟ್ಟಿದ್ರ ಎಲ್ಲ ತಣ್ಣಗೆ ಹೋಗ್ತಿತ್ತು ಗಪ್ಪಾಗ್ತದೆ ತಾಜಾ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ